ಎಲ್ಲ ಈ ಕಡೆ ನಿಂತ್ಕೊಂಡ್ಬಿಡ್ತೀವಿ. ನೀವು ಬನ್ನಿ. ಅಲ್ಲೇ ಹೋಗ್ತಾ ಇದೆ. ಲೋಗೋ ತೆಗೀರಿದೆ. ಅಣ್ಣ ಸ್ವಲ್ಪ ಆ ಕಡೆ ಬರ್ತೀವಿ.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ?
ಸರ್ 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 ಸ್ವಲ್ಪ ಸ್ವಲ್ಪ ಒಳಗೆ ಸರಿ ಅಣ್ಣ, ಒಳಗೆ ಸರಿ ಪಟ್ಟ ಸ್ವಲ್ಪ ಹಿಂದೆ ಸರಿ ಅಲ್ಲಿ, ಹಿಂದೆ ಸರಿ ಅಲ್ಲಿ, ನಮ್ಗೆ ದಾರಿ ಬಿಡ್ರಿ. ಅಲ್ಲಿ ಖಾಲಿ ಐತಿ ನೋಡಲ್ಲಿ, ಒಳಗೆ ಖಾಲಿ ಐತಿ.
ಮತ್ತೆ ಹತ್ತಾಗ್ರೆ ಬರ್ತೀನಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಸೆಕೆಂಡ್ ಆ ಕಡೆ ತಗೊಂಡೇನು. Sorry sir. ಏ ಮುಂದೆ ಬಾ.
ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಏ ಮುಂದೆ ಬಾ.
ಮಾತಾಡ್ತಾರೆ. ಇದು ದೇಶಾದ್ಯಂತ ಸುದ್ದಿ ಆಗ್ಬೇಕು. ಎಲ್ಲಾರು ಮೀಡಿಯಾದವರು ದಯಮಾಡಿ, ಇದು ದೇಶಾದ್ಯಂತ ಸುದ್ದಿ.
ಮುಂದೆ ಬರೋ.
ಸ್ವಲ್ಪ ಅಡ್ಜಸ್ಟ್ ಮಾಡ್ರಿ, ಸುಮ್ಮನೆ ಬಿಡ್ರಿ.
ಇದೇನು ಘಟನೆ ಆಗಿದೆ ವಿಜಯನಗರ ಏರಿಯಾದಲ್ಲಿ ತಮಗೆಲ್ಲ ಗೊತ್ತಿದೆ.
ಅದ್ರ ಬಗ್ಗೆ ನಾನು ಈ ಅಧಿಕಾರಿಗಳ ಜೊತೆಗೆ ಈಗಾಗಲೇ ಸಭೆ ಮಾಡಿದ್ದೀನಿ ಮತ್ತು ಅವರ ಪೋಷಕರ ಜೊತೆ ಕೂಡ ಮಾತಾಡಿದ್ದೀನಿ. ಅವ್ರ ತಂದೆ ಬಂದಿದ್ರು, ಶರಣಪ್ಪ ಅವರು. ಸೊ ಆದಷ್ಟು ಬೇಗ ಏನು ಕ್ರಮ ತಗೋಬೇಕು ಕಾನೂನು ರೀತಿ ಅದನ್ನು ತಗೊಂತೀವಿ. ಈಗ ನೀವುಗಳು ಇಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳಿಗೆ ಸ್ಟೇಷನ್ ಬಿಟ್ಟು ಅಥವಾ ಇಲ್ಲಿಂದ ಬೇರೆ ಅವ್ರ ರೆಗ್ಯುಲರ್ ಕೆಲಸಗಳು ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಹಂಗಾಗಿ ಅವ್ರ ಪೋಷಕರಿಗೆ ಮಾತಾಡಿದ್ದೀನಿ. ಎಲ್ಲರೂ ದಯವಿಟ್ಟು ಸಹಕರಿಸಿ, ನಾವು ಅಗತ್ಯ ಕ್ರಮ ಏನು ಬೇಕು ಅದು ತಗೊಂತೀವಿ.